ಹೊಸಕೋಟೆ ನಗರದ ಕೆಆರ್ ಬಡಾವಣೆಯ ಬೆಸ್ಕಾಂ ಕಚೇರಿ ಮುಂಭಾಗದಲ್ಲಿ ನೂತನವಾಗಿ ನಿರ್ಮಾಣ ಮಾಡಲಾದಂತಹ ಸುಮಾರು ಎರಡು ಕೋಟಿ ರು ವೆಚ್ಚದ ಲೋಕೋಪಯೋಗಿ ಇಲಾಖೆಯ ನೂತನ ಕಟ್ಟಡವನ್ನು ಶಾಸಕ ಶರತ್ ಬಚ್ಚೇಗೌಡರು ಉದ್ಘಾಟನೆಯನ್ನ ಮಾಡಿದರು. ಸ್ವಾತಂತ್ರ್ಯ ಬಂದ ನಂತರದ ದಿನಗಳಿಂದ ಹೊಸಕೋಟೆ ನಗರದಲ್ಲಿ ಲೋಕೋಪಯೋಗಿ ಇಲಾಖೆ ಕಚೇರಿಗೆ ಸುಸಜ್ಜಿತವಾದ ಕಟ್ಟಡ ಇಲ್ಲವಾದ ಪರಿಣಾಮವಾಗಿ ಶಾಸಕ ಶರತ್ ಬಚ್ಚೇಗೌಡರ ಆಶಯದಂತೆ ಬೆಸ್ಕಾಂ ಕಚೇರಿ ಮುಂಭಾಗದಲ್ಲಿದ್ದಂತಹ ಜಾಗವನ್ನು ಗುರುತಿಸಿ ಕಳೆದ ಆರು ತಿಂಗಳ ಹಿಂದೆ ಗುದ್ದಲಿ ಪೂಜೆಯನ್ನು ಮಾಡಲಾಗಿತ್ತು. ಆರರಿಂದ ಏಳು ತಿಂಗಳವರೆಗೆ ಗುಣಮಟ್ಟದ ಕಾಮಗಾರಿಯನ್ನು ಮಾಡುವಲ್ಲಿ ಗುತ್ತಿಗೆದಾರ ಗೋಪಾಲ್ ಗೌಡರವರು ಸುಸಜ್ಜಿತವಾಗಿ ಕಟ್ಟಡವನ್ನು ನಿರ್ಮಾಣ ಮಾಡಿದ ಹಿನ್ನೆಲೆಯಲ್ಲಿ ಶಾಸಕ ಶರತ್ ಬಚ್ಚೇಗೌಡರು ಇದೇ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಹ ಸಲ್ಲಿಸಿದರು. ಈ ಒಂದು ಲೋಕೋಪಯೋಗಿ ಇಲಾಖೆಯ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಲೋಕೋಪಯೋಗಿ ಇಲಾಖೆಯ ಇಇ ಚಂದ್ರಶೇಖರ್, ಎಡಬ್ಲ್ಯೂ ಪ್ರಕಾಶ್, ಟೌನ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಿ ವಿ ಬೈರೇಗೌಡರು, ಬಿಎಂಆರ್ಡಿ ಅಧ್ಯಕ್ಷರಾದ ಕೇಶವಮೂರ್ತಿ, ಸದಸ್ಯರಾದ ಡಾಕ್ಟರ್ ಎಚ್ ಎಂ ಸುಬ್ಬರಾಜ್ರವರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಚಿಕ್ಕಲ್ಲೂರು ಬಚ್ಚೇಗೌಡರು, ಗುತ್ತಿಗೆದಾರರಾದಂತಹ ಗೋಪಾಲ್ ಗೌಡರು, ಯುವ ಮುಖಂಡರಾದ ಬಿ ಜಿ ನಾರಾಯಣಗೌಡರು, ದೊಡ್ಡಮನೆ ಅರುಣ್ರವರು ಸೇರಿದಂತೆ ಹಲವಾರು ಗಣ್ಯರು ಆಗಮಿಸಿ ಈ ಒಂದು ಲೋಕೋಪಯೋಗಿ ಇಲಾಖೆ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಕಾರ್ಯಕ್ರಮದ ಬಳಿಕ ಶಾಸಕ ಶರತ್ ಬಚ್ಚೇಗೌಡರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕೇವಲ ಆರರಿಂದ ಏಳು ತಿಂಗಳ ಒಳಗಾಗಿ ಗುತ್ತಿಗೆದಾರರಾದ ಗೋಪಾಲ್ ಗೌಡರು ಗುಣಮಟ್ಟದ ಕಾಮಗಾರಿ ಮೂಲಕ ಸುಸಜ್ಜಿತ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಇಂದು ಸರಳವಾಗಿ ಉದ್ಘಾಟನೆಯನ್ನು ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಲೋಕೋಪಯೋಗಿ ಸಚಿವರಿಂದಲೇ ಈ ಒಂದು ಹೊಸ ಕಟ್ಟಡವನ್ನು ಉದ್ಘಾಟನೆ ಮಾಡ್ತೇವೆ. ಪ್ರಮುಖವಾಗಿ ಒಂದು ಆರೇಳು ಜಿಲ್ಲೆಗಳಲ್ಲಿ ಎಲ್ಲೂ ಇರದಂತಹ ಮಾದರಿಯಾದ ಲೋಕೋಪಯೋಗಿ ಕಟ್ಟಡ ನಮ್ಮ ತಾಲೂಕು ಕೇಂದ್ರಕ್ಕೆ ನಿರ್ಮಾಣ ಮಾಡಲಾಗಿದ್ದು, ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಇವತ್ತು ನಮ್ಮ ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ಕಟ್ಟಡ ಸುಮಾರು ಒಂದು ಆ, ನನ್ನ ಒಂದು ಅನಿಸಿಕೆಯಲ್ಲಿ ಸ್ವತಂತ್ರ ಬಂದಾಗಿಂದಾನು ಕೂಡ ಒಂದು ಸಣ್ಣದಾಗಿ ಒಂದು ಕಚೇರಿಯಲ್ಲಿ, ಕೊಠಡಿಯಲ್ಲಿ ನಮ್ಮ ಪಿ ಡಬ್ಲ್ಯೂ ಡಿ ಕೆಲಸ ನಡ್ಕೊಂತ ಬರ್ತಾ ಇತ್ತು. ಇವತ್ತು ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ್ರೆ ನಮ್ಮ ಲೋಕೋಪಯೋಗಿ ಇಲಾಖೆ ಕಡೆಯಿಂದ ತಾಲೂಕಾದ್ಯಂತ ಸಾಕಷ್ಟು ಕೆಲಸಗಳು ಇವತ್ತು ಆಗ್ತಾ ಬರ್ತಾ ಇವೆ. ಸುಮಾರು ಪ್ರಪ್ರಥಮವಾಗಿ ನಾವು ಚಿಂತಾಮಣಿ ರೋಡ್ನ ಪಿ ಡಬ್ಲ್ಯೂ ಡಿ ಕಡೆಯಿಂದ ಮಾಡಿ ಅದನ್ನ ಅಭಿವೃದ್ಧಿ ಮಾಡಿದೀವಿ. ಅದನ್ನ ಅಂದಾಜು ಸುಮಾರು ಒಂದು ಅರವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿರ್ಬೋದು, ಸಂತೆ ಸರ್ಕಲ್ ಇಂದ ಹಿಡಿದು ಚಿಂತಾಮಣಿವರೆಗೂ. ಅದಾದ ನಂತರ ನಮ್ಮ ಏನು ದೇವನಹಳ್ಳಿಯಿಂದ ಹಿಡಿದು ಆ, ಹಳೆ ಟೂ ಜೀರೋ ಸೆವೆನ್ ಅಲೈನ್ಮೆಂಟ್ ಇತ್ತು, ಅದು ಕೂಡ ಇವತ್ತು ನಾವು ಡಾಂಬಾರ್ ಮಾಡಿ, ದುರಸ್ತಿ ಮಾಡಿ, ಪಿ ಡಬ್ಲ್ಯೂ ಡಿ ಕಡೆಯಿಂದ ನಾವು ರೆಡಿ ಮಾಡಿಕೊಂಡು ಎನ್ ಎಚ್ ಇಂದ ಪಿ ಡಬ್ಲ್ಯೂ ಡಿಗೆ ಹ್ಯಾಂಡ್ ಓವರ್ ಆಗಿದೆ. ಅದೇ ತರದಲ್ಲಿ ಬೇರೆ ಬೇರೆ ಹೆದ್ದಾರಿಗಳಲ್ಲಿ ನಮ್ಮ I O C road ಆಗಿರ್ಬೋದು, ನಮ್ಮ ಸಮೇತನಹಳ್ಳಿಯಿಂದ ದೇವನ ಆ, ಶೆಟ್ಟಳ್ಳಿ ಮಾರ್ಗವಾಗಿ ದೇವನಗುಂದಿಗೆ ಹೋಗುವಂತ ರಸ್ತೆ ಆಗಿರ್ಬೋದು, ಇವೆಲ್ಲ ಕಾಮಗಾರಿಗಳು ಮಾಡುವ ಮುಖಾಂತರವಾಗಿ ನೂರಾರು ಕೋಟಿಗಳ ಅಭಿವೃದ್ಧಿ ಕಾಮಗಾರಿಗಳನ್ನ ಇವತ್ತು ನಮ್ಮ ಪಿ ಡಬ್ಲ್ಯೂ ಡಿ ವತಿಯಿಂದ ಮಾಡ್ತಾ ಇದೀವಿ. ಇತ್ತೀಚಿನ ಈಗ ತಾನೇ ಕೆಲವು ದಿನಮಾನಗಳಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿಯ ಎಸ್ ಎಚ್ ಡಿ ಪಿ ಮತ್ತೆ ಆರು ಕೋಟಿಯ ಸಿ ಆರ್ ಎಫ್ ಯೋಜನೆಗಳಿಗೂ ಕೂಡ ನಾವಿವತ್ತು ಆಕ್ಷನ್ ಪ್ಲಾನ್ ಅನ್ನು ಮಾಡಿಕೊಟ್ಟಿದೀವಿ. ಈ ರೀತಿಯಲ್ಲಿ ಪಿ ಡಬ್ಲ್ಯೂ ಡಿ ಕಡೆಯಿಂದ ಒಳ್ಳೆ ಕೆಲಸ ನಡೀತಾ ಇದ್ರು ಕೂಡ ಅವ್ರಿಗೆ ಬೇಕಾದಂತ ಒಂದು ಸುಸಜ್ಜಿತವಾದಂತ ಒಂದು ಕಟ್ಟಡದ ಕೊರತೆ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅದನ್ನ ಸರಿದೂಗಿಸ್ಬೇಕು ಅಂತೇಳಿ ಪಿ ಡಬ್ಲ್ಯೂ ಡಿ ಹಳೆ ಕ್ವಾರ್ಟರ್ಸ್ ಗಳೆಲ್ಲ ಏನಿತ್ತು ಇಲ್ಲಿ ಬಹುಶಃ ಮೊದಲು ಪೊಲೀಸ್ ಅವ್ರ ಕ್ವಾರ್ಟರ್ಸ್ ಕೂಡ ಇಲ್ಲೇ ಇದ್ದಂಥದ್ದು, ಬಲಗಡೆ ಅಲ್ಲಿ ಇದ್ದಂತ ಜಾಗದಲ್ಲಿ ಇವತ್ತು ಒಳ್ಳೆ ಸುಮಾರು ಎರಡು ಕೋಟಿ ರೂಪಾಯಿಗಳಲ್ಲಿ ನೂತನವಾದಂತ ಕಟ್ಟಡನ ಗುದ್ಲಿ ಪೂಜೆ, ನಾವು ಭೂಮಿ ಪೂಜೆ ಮಾಡಿ ಇವತ್ತು ಕಟ್ಟಡದ ಉದ್ಘಾಟನೆಗೆ ಸರಿಯಾಗಿ ಒಂದು ಆರೆಂಟು ತಿಂಗಳ ಕಾಲದೊಳಗಡೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಎಲ್ಲರಿಗೂ ಮೆಚ್ಚುಗೆ ಆಗಂತದ್ದು, ಹೆಮ್ಮೆ ತರಂತದ್ದು. ಅದ್ರ ಜೊತೆಗೆ ಕಟ್ಟಡನ ಕಟ್ಟಂತ ಸಂದರ್ಭದಲ್ಲಿ ಯಾವ ತರ ಪರಿಸರನ ಕಾಪಾಡಬೇಕು, ಹಸಿರಿರ್ಬೇಕು, ಅವೆಲ್ಲವನ್ನೂ ಕೂಡ ಕಾಪಾಡ್ಕೊಂಡು ಉಳಿಸ್ಕೊಂಡು ಕಟ್ಟಡನ ತುಂಬಾ ಸುಸಜ್ಜಿತವಾಗಿ ಕಟ್ಟಿದ್ದಾರೆ. ಅದರಿಂದ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇವತ್ತು ಸರಳವಾಗಿ ಈ ಒಂದು ಕಾರ್ಯಕ್ರಮನ ನಾವು ಮಾಡಿದ್ವಿ. ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮತ್ತೆ ಇಲಾಖೆ ಸಚಿವರನ್ನ ಕರೆದು ಈ ಒಂದು ಕಟ್ಟಡದ ಒಂದು ಕಾರ್ಯಕ್ರಮನ ಒಂದು ಮಾಡಿ ಅವ್ರಿಗೂ ಕೂಡ ಯಾವ ತರದಲ್ಲಿ ಲೋಕೋಪಯೋಗಿ ಇಲಾಖೆ ಒಳ್ಳೆ ಕೆಲಸನ ಸುತ್ತು ಕಾಂಪೌಂಡ್, ಮೋರಿ, ಆ, ಆ, ಇಲ್ಲಿ ಬ್ಲಾಕು, ಪೇವರ್ಸು, ಸಿ ಸಿ ಎಲ್ಲ ಮಾಡಿ ಮಾಡಿದ್ರೆ ಅದೆಲ್ಲವನ್ನು ಕೂಡ ರಾಜ್ಯ ಮಟ್ಟದಲ್ಲಿ ಮತ್ತೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ತೋರ್ಸಂತದ್ದು. ಯಾಕಂದ್ರೆ ನಮ್ಮ ಏಳು ಜಿಲ್ಲೆಗಳಲ್ಲಿ ಬಹುಶಃ ಈ ರೀತಿಯಾದಂತ ಕಟ್ಟಡ ಎಲ್ಲೂ ಇಲ್ಲ ಅಂತ ನಾನು ಅನ್ಕೋತೀನಿ.